ಅಯ್ಯೋ ಬಸ್ಗೆ ಹೋಗೋದಾಗಿತ್ತಲ್ಲ, ಇದ್ಯಾಕೆ ಹಿಂಗೆ ಮಾಡ್ಬಿಟ್ರಿ? ಅಯ್ಯೋ ಬತ್ತನ್ ಸುಮ್ಕಿರಿ ನಮ್ಮ ಮಾದೇವ, ಅವನು ಫೋನ್ ಮಾಡಿದ್ವಾ ಹಿಂಗೆ ಹೋಯ್ತವಿಕಲ್ಲ ಅಂತ ಅಂದು, ನಾನೇ ಬಿಟ್ಕೊಟ್ಟ ಸುಮ್ಕಿರಿ ಅಂತ ಅಂದೆ, ಇನ್ನು ಬೈತಾನೆ. ಅಯ್ಯೋ ಸುಮ್ಮನೆ ಆಧಾರ್ ಕಾರ್ಡ್ ತಗೊಂಡು ಹೋಗಿದ್ರೆ ಬಸ್ಸಲ್ಲಿ ಫ್ರೀ ಇದ್ದಿತ್ತಿಲ್ವಾ, ಈಗ ಪೆಟ್ರೋಲ್ ಡೀಸೆಲ್ ಹಂಗೆ ಬಂದದ ಕಾಸು ಕೊಡ್ದಾನೆ. ಅಯ್ಯೋ ಸುಮ್ಕಿರಿ ರಸ್ ಆಗಿರ್ತದೆ ಕಣಜ್ಜಿ, ಬೇಡ ಬಿಟ್ಕೊಟ್ಟನು ಅಂದ ಅದು ಯಾಕೆ ಬೇಕು? ಒಳ್ಳೆ ಮೊಮ್ಮಗ ಕದ್ ಬಿಡು ನಿಂಗೆ ಅಕ್ಕನ್ಗೆ. ಅಯ್ಯೋ ಅವ್ವ ನನ್ನ ಮಗ ಚಿಂದಂತ ಮಾತ್ರ, ಅವನು ನಮ್ಮ ಗೋವಿಂದ ಒಂಥರ ಲೆಕ್ಕಾಚಾರ, ಅವನು ಅವನಾಯ್ತು ಅವ್ನು ಹೆಡ್ತಿ ಮಕ್ಳಾಯ್ತು ಅಷ್ಟೇ. ಇವನು ಎಲ್ಲರೂ ಬೇಕು, ಎಲ್ಲರೂ ಬಚ್ಕತಾನೆ. ಅಯ್ಯೋ ಹುಟ್ಟದ ಮಕ್ಳೆಲ್ಲ ಒಂದೇ ಸಮಿದ್ದವ ಸುಮ್ಕಿರಿ, ಒಬ್ಬ ಹಿಂಗಿದ್ರು ಒಬ್ಬ ಹಂಗೆ ಒಂದೇ ಸಮಿದ್ದವ, ಒಂದು ಕೈಲಿ ಬೆಳುಗೊಳೆ ಒಂದು ಸಮ ಇರಕ್ಕಿಲ್ಲ, ಹಂಗೆ ಹೊಟ್ಟೆ ಹುಟ್ಟು ಮಕ್ಳು ಒಂದೇ ಸಮಿದ್ದವ. ಅವನು ಬಾವಣೆಗ ಅವನಕ ಸುಮ್ಕಿರಿ, ನಿಮ್ ಗೋವಿಂದ ನೋಡಿಲ್ವಾ? ಹ್ಞೂ ಮಾತು ಕತೆಲೇನಿಲ್ಲ, ಮಾತಾಡ್ತಾನೆ ಚೆನ್ನಾಗಿ. ಊಟ ಮಾಡಿ ಗೀಟ ಮಾಡಿ ಅನ್ಬಿಟ್ಟು ಮಾತಾಡ್ಸೋದಲ್ಲ ನನ್ನ ಪಾಪ ಮಾತಾಡ್ತಾನೆ. ಹಾ ಒಟ್ಟಿಗೆ ಈ ನಮ್ಮ ಮಾದೇವನ ಬರಾಬರಿ ಬರಕಿಲ್ಲ ಮಾತ್ರ. ಅಯ್ಯೋ ಹೆಂಗೋ ಇರ್ಲಿ ಸುಮ್ಕಿರಿ, ಇವನಾರೆ ದೊಡ್ಡ ಕಡೆಗೆ ಮದುವೆ ಆಗವ್ರೆ, ಹೆಂಗ್ ಮಾಡಿದ್ರು ಆಯ್ತದೆ ಮಾದೇವ, ಅವನು ಹಿಡ್ದೆ ಮಾಡ್ಬೇಕು ಕಣ್ ಸುಮ್ಕಿರಿ. ಓ ಅದ್ ಕೇಳ್ಕೊಡ್ಬೇಕಾಗಿಲ್ಲ ಕಣವ, ಹಂಗೆ ಕಂಜೂಸ್ ಬುದ್ಧಿ ಮಾಡಿತಾನೆ. ಒಂದು ಮನೆ ತಕೊಂಡವನೇ ಹದಿನೈದು ಲಕ್ಷ ಕೊಟ್ಟು, ಇವತ್ತು ಮಾರಿದ್ರು ಇಪ್ಪತ್ತೈದು ಲಕ್ಷಕ್ಕೆ ಹೋಯ್ತದೆ ಮನೆ. ತೋರ್ಸ್ಕೊಟ್ಟನು ಅಂದ್ರೆ ನೀವು ಹೋಯ್ತೀನಿ ಅಂತಿದ್ರಲ್ಲ, ಇದ್ರಲ್ಲಿ ತೋರ್ಸನ್ ತಗೊಂಡೋಗಿ ಬೀಗ ಇಲ್ಲದೆ ತಕವನೆ. ಮನೆ ತಕೊಂಡಿದ್ದದ? ಹ್ಞೂ ತಾಸಿ ಮನೆ ತಕೊಂಡಲ್ಲ, ಕಟ್ಟಿರೋ ಮನೆ ತಕೊಂಡ ಪರವಾಗಿಲ್ಲ. ಇವನು ಮಾದೇವ, ಅಯ್ಯೋ ಅವ್ನಿಗೆ ಬೇಕಾದಂಗದೆ ಅವ್ನು ಇರ್ತಿ ಮನೆ ಹೊಸಿ ಶ್ರೀಮಂತ್ರಲ್ಲ, ದೊಡ್ಡ ಬಂಗ್ಲೆನೇ ಇದೆ, ಬೇಕಾದಂಗೆ ಆಫೀಸು ಗೀಪೀಸು ಅಂತ ವಸೀಲ ಬೇಕಾದಂಗೆ ಮಡ್ಗಾರ ಅವ್ರ ಮಾವರು. ಇವತ್ತಿಗೂ ಕರಿತಾವ್ರೆ ಬನ್ನಿ ಬನ್ನಿ ಅಂತ, ಇವನೇ ಹೋಗಕ್ಕಲ್ಲ, ನಾನು ಒಯ್ಕಿಲ್ಲ ಒಯ್ಕಿಲ್ಲ ಅಂತಾನೆ. ಭಾಳ ಶ್ರೀಮಂತರು ನಮ್ಮ ರಶ್ಮಿ ಅವ್ರ ಬಾಪನ ಮನೆ ಹೊಸಿ ಶ್ರೀಮಂತರ ಅಲ್ಲ. ಮತ್ತೆ ನೀವು ಹಳೆನಂಟ್ರೆ? ಅಯ್ಯೋ ನಮಗೂ ಅವ್ರಿಗೂ ತಾಡಿ ಇದ್ದದವ, ಅವ್ರು ದೊಡ್ಡ ಶ್ರೀಮಂತರು. ಅಯ್ಯೋ ಅವ್ರ ಆಕಾಶ ನಾವು ಭೂಮಿ ಓದಾಕೋತಾವು ಪ್ರೀತಿ ಮಾಡ್ಕೊಬಿಟ್ಟಿದ ಇಸ್ಕೊಂಡು ಮದುವೆ ಆಗಿರೋದು. ಓಹೋ ಪ್ರೀತಿಸ್ಕೊಂಡು ಮದುವೆ ಆಗಿದಾನ? ಹ್ಞೂ ಪ್ರೀತಿಸ್ಕೊಂಡು ಕಾಲೇಜ್ಗೆ ಬೆಂಗಳೂರಲ್ಲಿ ಚೆನ್ನಾಗಿ ಓದ್ತಿದ್ದ ಅಂದ್ಬಿಟ್ಟು ಫ್ರೀ ಸೀಟ್ ಸಿಕ್ತು, ಕಳಿಸ್ತೋ ಅಲ್ಲಿ ಪ್ರೀತಿಸ್ಕೊಂಡು ಕರ್ಕೊಂಡೆ ಬಂದ್ಬಿಟ್ಟ. ನಾನಾಗ ನನ್ನ ಮಗಳು ಮನಿದ್ದೆ ಇತ್ತೀಚಿಲ ಇಲ್ಲಿ. ಆಗ ಇನ್ನೇನು ಮಾಡೋದು ಅಂದ್ಬಿಟ್ಟು ಸೇರಿಸ್ಕೊಂಡ್ರು ಒಟ್ಟಿಗೆ. ಇವತ್ತಿಗೂ ಮಾತ್ರ ಬಂದು ಓಡ್ ಬಂದೋಳು ಅನ್ಕೊಂಡು ನಾವು ಸುಮಾರು ದಿಸ್ಕೊಂತ ಅವಳನ್ನ ಭಾಳ ಕೇವಲವಾಗಿ ನೋಡ್ದೋ. ಅವಳು ಮಾತ್ರ ಒಳ್ಳೆ ಮಗಳು ಕಣವ ಮಾತ್ರ, ಸುಮ್ಮನೆ ಹೇಳೋದಲ್ಲ. ನಮ್ಗೆ ಹೊಂದಾಣಿಕೆ ಮಾಡ್ಕೊಂಡು ಅಷ್ಟು ಶ್ರೀಮಂತರು ಮಗಳಾದ್ರೂ ಹೊಸಿ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತಾ ಇಲ್ಲ, ಒಂದು ಮಾತು ಇಂತಿರಿಕ ಮಾತಾಡಕ್ಕಿಲ್ಲ. ನೋಡ್ಲಿಲ್ಲ ನಾನು ಮೂಗಸಿನಂಗೆ ಪಾಪ ಮಾಡ್ಕೊ ಹೋಯ್ತದೆ, ಏನು ಮಾತಾಡಿದ್ರು ಇಂತಿರಿಕ ಮಾತಾಡಕ್ಕಿಲ್ಲ. ಬಾಳೆ ಒಳ್ಳೆ ಹೆಣ್ಣು ಸುಮ್ಕಿರಿ. ಒಟ್ನಲ್ಲಿ ಹುಡ್ಕಿದ್ರು ಅಂತ ಎನ್ಸ್ತರಕಾಯ್ತಿತ್ತಿಲ್ಲ. ಅಯ್ಯೋ ನಾನು ಹೊಸಿ ಆದ್ರೂ ಸನ ಒಂದ್ ದಿವಸ ಇಂತಿರಿಕ ಮಾತಾಡಕ್ಕಿಲ್ಲ. ಯಾಕವ ಅದ್ರ ಸಕೋದಿ ಏನು ಸಣ್ಣ ಮಕ್ಳು ಅದ್ರ ಸಕೆ ಏನಿದ್ರು ಇವತ್ತು ಪ್ರೀತಿಯಿಂದ ಮಾತಾಡ್ಸ್ಬೇಕನಕ, ಅದಲ್ವ ಮಾತು ಕೇಳ್ಕಣೆ, ತಿಳುವಳ್ಕಸ್ತೆ ಮಾತು ಕೇಳು. ಹಂಗೆ ನಾನು ಹೇಳೋದು ಕಣಕ. ನಾನು ಹೇಳೋದೇನು ಗೊತ್ತಾ, ಏನಿದ್ರು ಒಳ್ಳೆ ಮಾತಲ್ಲಿ ಒಳ್ಳೆ ಇದ್ರಲ್ಲಿ ನಾವು ದಾರಿ ತಂದ್ಕೋಬೇಕು ಹೊರ್ತು ನಾವು ದರ್ಪ ತೋರಕ್ ಹೋದ್ರೆ ದೌಲತ್ ತೋರಕ್ ಹೋದ್ರೆ ಈ ಕಾಲದಲ್ಲಿ ಯಾರು ಕೇಳೋರು? ನಾನು ಅದನ್ನ ತಂಗಿಗೆ ಹೇಳ್ಕೊಡೋದು. ಕೂಳೆ ಕಾಯ ಕೈಯಾರಂತ ಮನೇಲಿ ಇನ್ಯಾರೂ ಇಲ್ಲ. ಗೋವಿಂದ ಇರ್ತೀವಿ ಪರವಾಗಿಲ್ಲ ಮಾತ್ರ, ಅವೆಣ್ಣುವೇ ಪರವಾಗಿಲ್ಲ. ನಾನು ನೋಡ್ನಲ್ಲಿ ನೆನೆಯಿಂದನೂ ಅಕ್ಕನ ತಂಗುವೆ ವಾರಾಗಿದ್ರು ಅಷ್ಟು ಚೆನ್ನಾಗಿ ಒಂದೊಂದ್ಕೆ ಮಾಡ್ಕೊ ಹೋಯ್ತಾರೆ. ಓಲಿ ಸುಮ್ಕಿರವಂಗಿದ್ರು ಚಂದ ಅಲ್ವಾ, ಇಬ್ರು ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ. ಎರಡನೇ ಇರ್ತಿ ಅಂತಲ್ಲ ಗೋವಿಂದನ್ಗೆ ನಿಜವಾ? ಹ್ಞೂ ಎರಡನೇ ಇರ್ತಿ ಅಲ್ವಾ, ಎರಡನೇ ಇರ್ತೀನಿ ಕಣಕ. ಸತ್ತೋದ್ಲಾ ಥೋಳ್ ಬಾಯಿ ಮುನ್ನಾಕ ಅವಳೆ ಹಣ ಬಿದ್ದೋಯ್ತವಳೆ ಹಣ, ಅವಳೆ ಹಣ ತೊಳೆಯ ಯಾಕಕ್ಕ? ಅಯ್ಯೋ ಸಣ್ಣ ಪುಟ್ಟ ವಿಸಕ್ಕೆ ಹಿಂಗೆ ಮನೇಲಿ ಒಂದನೆಯ ಬಿಟ್ಟು ಹೊಂಟೋದ್ಲು ಕಣಕ.
ಬಿಟ್ಟುಟ್ಟು ಹೋದ್ಮೇಲೆ ಇವಳನ್ನ ಕಾಯಿ ಮದುವೆ ಮಾಡ್ಕೊಂಡು ಕರ್ಕ ಬಂದಿದ್ದು. ಎರಡು ಮಕ್ಕಳು ಬಿಟ್ಟುಟ್ಟು ಹೊಂಟೋಗಿ ಇನ್ನೊಬ್ಬನ್ ಕಟ್ಕೊಂಡು ಅವನಿಗೊಂದು ಮುಗಿನ ಎತ್ಕೊಂಡು ಕೂತಾಳೆ ಗುರ್ಸಟ್ಟಿ ಅವಳು ಬಾಯಲ್ಲಿ ಮುಣ್ಣಾಕ. ಆ ಸರಿ ಬಿಡು. ಅಲ್ಲ ಕನಕ, ಈ ಅಪ್ಪ ಮಕ್ಕಳನ್ನು ಬಿಟ್ಟುಟ್ಟು ಏನಕ್ಕೆ ಹಿಂಗಂತೀಯೇ ಕನಕ? ನಾನೇ ಸುಳ್ಳು ಹೇಳನೆ, ಬಿಟ್ಟುಟ್ಟು ಹೊಂಟೋದ. ಆಮೇಲೆ ಇವಳಿಗೆ ಇರೋ ವಿಷಯ ಹೇಳ್ಬಿಟ್ಟು ಮಾಡ್ಕೊ ಬಂದು ಇವಳು ಅವ್ರ ಅವ್ನ ಮಾತು ಕಟ್ಕೊಂಡು ಕುಣಿದ್ಲು. ಅವ್ರ ಅವ್ನ ಮುಡ ಸತ್ತೋದ್ಲು. ಅವ್ಳು ಸತ್ ಮೇಲೆ ಈಗ ಸುಮಾರಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾವಳೆ. ನಾವು ಹೇಳಿದ ಮತ್ತೆ ಕೇಳ್ಕೊಂಡು ಚೆನ್ನಾಗಿ ಹೋಯ್ತಾವಳೆ. ಏನು ಕಮ್ಮಿ ಮಾಡಿದವಕ? ನಮ್ಮ ಮಾದೇವನು ಒತ್ಕೊ ಬರ್ತಾನೆ, ನಾನು ತರಿಸ್ತೀನಿ. ನಮ್ಮ ಗೋವಿನ ಅಷ್ಟೋ ಇಷ್ಟೋ ತರ್ತಾನೆ. ಈಗ ನಮ್ಮ ಸುಬ್ನ ಹೋಟ್ಲು ಮಾಡಿಕಂದ್ಮೇಲೆ ಅವನು ತರ್ತಾನೆ ಕನಕ. ಯಾಕೋ ತಗೋ ಬರ್ತೀವಿ, ಎಲ್ಲನೂ ಉಣ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಈಗ ಎಲ್ಲ ಒಂದು ಕೆಲಸ ಆದ್ರೆ ಅಂಬರ್ಸ್ಕೊಂಡ್ರೆ ಎಲ್ಲ ತೀರೋಯ್ತದೆ. ಆ ಮಾಡಕ್ಕಾಕಿಲ್ಲ ಮಟ್ಟಕ್ಕಾಕಿಲ್ಲ ಅಂದ್ರೆ ತುಂಬದ ಮನೇಲಿ ಹೆಂಗದದು ಮಗ. ಅವನು ಈಗ ಹೋಟ್ಲು ಪಾಟ್ಲು ಮಡಿಕೊಂಡು ಅಷ್ಟೋ ಇಷ್ಟೋ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿ ಹೋಯ್ತಾವನೆ ಕನಕ. ಸುಮ್ಮನೆ ಹೇಳೋದಲ್ಲ, ಅಚ್ಚುಕಟ್ಟಾಗಿ ಹೋಯ್ತಾವನೆ. ನೀನು ಸಾಸು ಒಳ್ಳೊಳ್ಳೆ ಮಾತ್ರ. ಒಳ್ಳೇಳು ಅಂದ್ರೆ ಮಾಡ್ಕೊ ಹೋಗ್ಬೇಕನಕ. ಇನ್ನೇನು ಏನು ಕಾರ್ಯ ಆಗಿರದ? ಏನಾರ ಯವ ಕೂಲಿ ಕಂಬಳ ಕಳ್ಸಕ್ಕಿಲ್ಲ ಏನಿಲ್ಲ. ನಾವು ನೀವು ಕೂಲಿ ಕಂಬಳಕ್ಕೆ ಹೋದೋಳ ಇಲ್ಲ ಹೊಲ್ತಕ್ಕೆ ಹೋದೋಳ, ಈ ತಿನ್ನೀರ ಉಣ್ಣೀರ ಅಲ್ಲಾಡ್ದ ಕುಂತಾವಳೆ. ಹೋಟ್ಲಲ್ಲಿ ಮಾಡ್ಕೊತಾರೆ, ತಿನ್ಕೋತಾರೆ, ಹಂಗೆ ಮಾಡ್ಕೊತಾರೆ. ಹೆಂಗ ಮಾಡ್ಕೊಳ್ಳಿ, ನಾವ್ ಯಾಕೆ ಮಾತಾಡ್ಬೇಕು? ಯಾಕ ಪಾಪ ಕೆಂಪಿ ಒಳ್ಳೆಯವಳು ಕಣಕ. ಸುಮ್ ಕುತ್ಕೊಂಡೆ, ನಿಂಗೆ ಏನೇನೋ ಮಾತಾಡ್ಬೇಡ ನೀನು. ಅವಳೇ ಎತ್ಕೊಟ್ಟಿರೋದು ಹೋಟ್ಲಿಗೆ ಒಂದ್ ಲಕ್ಷ ದುಡ್ಡ ಅವಳೇ ಎತ್ಕೊಟ್ಟಿರೋದು. ಬಂಡವಾಳ ಹಾಕೊಂಡು ಇಬ್ರು ಗಂಡ್ವೆಡ್ತು ಸೇರ್ಕೊಂಡು ಮಾಡ್ಕೊತಾವ್ರೆ. ಬದುಕ್ಲಿ ಸುಮ್ಕಿರವ, ಬದುಕುರ ನೋಡ್ಬೋದು, ಕೆಟ್ಟ ನೋಡಕ್ಕದ. ಬದುಕ್ಲಿ ಬದುಕ್ಲಿ, ಬದುಕುರು ಚಂದ ಅಲ್ವಾ? ಈ ಮಾದೇವತಾರ ಒಸಿ ಹೊತ್ತಾಯ್ತಾ? ಫೋನಾರು ಮಾಡ್ರಕ. ಆ ಸುಮಾರು ಹೊತ್ತಾಯ್ತು, ಐದು ಗಂಟೆ ಬಸ್ ಕೊಂಟೋಗ್ರಿ ಶಕ್ ಹೋಗ್ನೇ ಬೋದಾಗಿತ್ತು. ಅಯ್ಯೋ, ಇನ್ನು ನಾನು ಹೇಳಿದ್ರು ಹೋಗೋರಲ್ಲ ಅಂತ ಮುಂದ್ಗಡ್ಕತ್ತ ಸುಮ್ಕಿರಿ ಮಾದೇವ. ಅದು ಎಷ್ಟೊತ್ತು ಬಿಟ್ಕೊಡ್ತಾನೆ ಕಾರಲ್ಲಿ. ಯಾಕೆ ಮಗ, ಅದೇ ಕಾರೇ ಬಂದೇ ಬಿಟ್ಟಲ್ಲ. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಹೋಗತ್ತೆ. ನಾನು ಇನ್ನು ಒಯ್ಕಿಲಕತ್ತ ಅಂಗಡಿಗೆ. ಯಾಕ್ಲೆ ಇದಕ್ಕೆ ಯಾಕ್ಲೆ ಏನು ಆಳೆ ಜಗಳಾಡ್ಕೊಂಡ್ರೆ? ಯಾವ ಜಗಳ ಇಲ್ಲ, ಡ್ಯೂಟಿ ಇಲ್ಲ ಬಿಡಿ. ನಮ್ಮ ಮನೆ ಬರ ಸರಿ ಇಲ್ಲ ಕತೆ. ಯಾಕೆ ಮಗ, ಯಾಕವ, ಏನಾಯ್ತು? ಯಾಕೆ ಮಗ, ಏನಾಯ್ತವ? ಯಾಕವ? ನೋಡ್ರತೆ, ನಾನ್ ನೋಡಿದ್ರೆ ಲೋಟ ತೊಳ್ಕೊಂಡು ಎದ್ದು ತಟ್ಟೆ ತೊಳ್ಕೊಂಡು ನಾನ್ ಕಾಲ ಕಳೆದು, ಇವ್ರು ಮಾಡ್ಬಾರ್ದು ಕೆಲಸ ಮಾಡೋದು ನನ್ಗೆ ಹೆಂಗ್ ಹೋಗೋದು ಮನ್ಸು? ಏನ್ಲೆ ಮಾಡ್ದೆ? ಅದೇನ್ ಬಾಯ್ ಬಿಟ್ಟು ಹೇಳು, ಹೇಳಿದ್ರಲ್ಲ ಗೊತ್ತಾಗಕ್ಕೆ. ನೀನ್ ಹೇಳನೆ ಹೋಗಿ. ಆ ಊರ್ ಮಿಳನ್ ಸವಾಸ ತಿರ್ಗಾ ಮಾಡ್ಕೊಂಡವ್ರೇಕಂತೆ. ಹ್ಞೂ ತೋಲೆ. ಓಹೋ, ಅದೇನಂಗ್ ಮಾತಾಡಿ ಆ ಕಡೆ ಇಲ್ದೋದೆಲ್ಲ ಮಾತಾಡಿ ಹಂಗೆ ಮತ್ತೆ ಗಂಡಸರ್ನ ಮನ್ಸು ಕೆಡ್ಸೋದು ನೀವು. ನಾನೇ ಕತೆ ಇಲ್ದೋದ್ ಮಾತಾಡನೆ, ನಾನೇ ಇಲ್ದೋದ್ ಹೇಳನೆ. ಆ ಊರ್ ಮಿಳನ್ ತಗೊಂಡೋಗಿ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟವ್ರೆ, ಅದ್ ಗೊತ್ತಾ ನಿಮ್ಗೆ? ಹಾ, ಎರಡ್ ಸಾವಿರ ರೂಪಾಯಿ ಕಾಸು ಕೊಟ್ಟಿದಾನ? ಹ್ಮ್, ಗಾಲದಲ್ಲಿ ಎರಡ್ ಸಾವಿರ ರೂಪಾಯಿ ಕಮ್ಮಿ ಆಗಿತ್ತು. ಯಾರು ಕೊಟ್ರಿ ಅಂದ್ರೆ ಊರ್ಮಿಳನ್ ಕೊಟ್ಟಿನಿ ಅಂತವ್ರೆ. ಯಾರದು ಊರ್ಮಿಳ? ಹೇಳ್ಕೊಟ್ಟ ಹೇಳ್ಕೊಟ್ಟ ಸುಮ್ಕಿರಿ. ಅಲಕಲೆ ಯಾಕೆ ಕೊಡಕ್ ಹೋಗಿದೆ ಕೇಳುವೆ, ಯಾಕೆ ಕೊಟ್ಟೆ ಅಂತ ಹೇಳ್ದೆ. ಅದೇನೋ ಸಂಘ ಕಾಸಿಲ್ಲ ಅಂತ ಬಂದಿದ್ಲು, ಕೊಟ್ಟೆ ಅಂತ ಅಂತವ್ರೆ. ಕೊಟ್ಕೊಂಡು ಅವಳನ್ನ ಇರ್ಸ್ಕೊಂಡು ಇರ್ಲಾಕು. ನಾನು ಇನ್ನು ಹೋಟ್ಲಿಗೆ ಹೋಯ್ಕಿಲ್ಲ. ನಾನು ನಾಳೆಕಿನ ಕೆಲ್ಸಕ್ಕೆ ಹೋಗ್ತೀನಿ. ಕೆಲ್ಸಕ್ಕೆ ಹೋಗಿ ಚೀಟಿ ಕಟ್ಕೋತೀನಿ. ಇನ್ನೇನ್ ಮಾಡನೆ? ಕಷ್ಟಪಟ್ಟು ನಾನು ಚೀಟಿ ಎತ್ಕೊಡೋದು, ಇವರು ಮಿಣ್ಗತ್ತಿ ಕೊಡೋದು. ಅಯ್ಯೋ ಸುಮ್ಕಿರ್ ಮಗ, ಅವ್ನು ಒಯ್ಕಿಲಕತ್ತೆ. ನಾನು ಮನೆ ಗೊತ್ತಿಲ್ಲ ಅಲ್ವಾ? ಒಯ್ಕಿಲಕಂತಾಯಿ ನಾವು ನೋಡಕ್ಕಿಲ್ವಾ? ಎದ್ದು ಬಿದ್ದು ಯಾವಾಗಲೂ ಹೋಟ್ಲಲ್ಲಿ ಇರ್ತಾನೆ, ಅವಳ ತಕ ಹೋಗೋದನು. ಅಲಕನ್ ಸಾವಿತ್ರಕ್ಕ ಹೋಗ್ದಾನೆ. ದುಡ್ಡು ಹೆಂಗ್ ಕೊಟ್ಟ? ದುಡ್ಡು ಯಾಕೆ ಕೊಡ್ಬೇಕಾಗಿತ್ತು? ಆ ಬಂದು ಕೂತ್ಕೊಬಿಟ್ಲು, ಅದಕ್ಕೆ ಕೊಟ್ಟು ಕಳಿಸ್ತೆ ಅಂದ್ರೆ ಅವಳಿಗೆ ಎದ್ರಕೊಂಡು ಕೊಟ್ಟಾರ. ಆ ಇನ್ನೊಂದು ಕೇಳ್ತಾಳಪ್ಪ ಎದುರ್ಸ್ಕೊಂಡು ಅವಳು, ಇವ್ರು ಕೊಟ್ಬಿಟ್ಟಾರ. ಮನೆ ಉದ್ದಾರ ಆಗೋ ಕೆಲಸ ಇವೆಲ್ಲವ. ಏನಾರು ಮಾಡ್ಕೊಳ್ಳಿ ಹೋಗಿ, ಅದೇ ಹಾಕ್ಬೇಕು. ಹೋಯ್ಕಿಲ್ಲ, ನಾಳೆಕಿನ ಕೆಲ್ಸಕ್ಕೆ ಹೋಯ್ತೀನಿ ನಾನು. ಆ ತೊಡಗಲ್ ನನ್ನ ಮಗನ ಮಾತಿ ಸುಮ್ಕಿರಿ, ಇಳಿಸ್ತೀನಿ ಸರಿಯಾಗಿ ಮರ್ಬಾದಿ. ನೀನು ಯಾಕೆ ಕೆಲ್ಸಕ್ಕೆ ಹೋದಿ? ಅಲ್ಲ, ಒಂದು ಲಕ್ಷ ಬಂಡವಾಳ ಕೊಟ್ಬಿಟ್ಟು ಸಂಪಾದನೆ ಮಾಡಿ ಮಾಡಿ ಅವಳು ಕೊಡ್ಲಿ ಅಂದ್ಬಿಟ್ಟು ಹೋದಿಯಾ? ಅವಳೆ ಬುದ್ಧಿ ದಾಟಿಯಲ್ಲ. ಉಗಿತೀನಿ ಸುಮ್ಕಿ, ಕ್ಯಾಕಸ್ ಮಕ್ಕೆ ನನ್ನ ಮಗನಿಗೆ ಉಗಿತೀನಿ. ಯಾಕ್ಲ ಹೋಗಿದೆ ಅವಳು ಸವಾಸಕ್ಕೆ? ನಿನ್ಗೆ ಯಾಕಡ ತಕ ಹೊಡಿಬೇಕಂತ ಕೇಳ್ತೀನಿ ಸುಮ್ಕಿ ನಾನೇ. ನೀನ್ ಯಾಕೆ ಮಕ ಊದಿಸ್ಕೊಂಡು ಕೂತ್ಕೊಂಡೆ ಅಷ್ಟಕ್ಕೆ? ಓ, ಹಿಂಗ ಆಗ್ಬಿಟ್ರೆ ಸದ್ರ ನೋಡ್ಕೊತಾರಪ್ಪ. ಸುಮ್ ಕೂತ್ಕೋ. ನೋಡ್ಕೊಳ್ಳೋದು ಬೇಡ, ಏನು ಬೇಡಕತ್ತೆ. ಬಾಯ್ ಬಿಟ್ಟೆ ಹೇಳಿದ್ರಲ್ಲ, ಬಾಯ್ ಬಿಟ್ಟೆ ಹೇಳಿದ್ರೆ ಇನ್ನೇನಾಗಬೇಕು? ಅವನು ಸರಿಯಾದ ಬುದ್ಧಿ ಕಲ್ತಾನೆ ಕತ್ ಬಿಡು. ಅವಳಿಗೆ ಕೊಡಕ್ ಹೋಗಿದೆ. ಸುಮ್ನಿರ್ ಮಗ, ಕೇಳಕೈತೆ ಸುಮ್ಕಿರು, ಬೇಜಾರ್ ಮಾಡ್ಕೊಬೇಡ ನೀನು. ಬೇಡ ಬಿಡತ್ತೆ, ಕೇಳೋದು ಬೇಡ, ಬಿಡೋದು ಬೇಡಕತ್ತೆ.
ನೋಡ್ಕೊಂಡ್ಲು ಕಾಸು ಸಂಪಾದನೆ ಮಾಡ್ತಾವನೀಗ ಜೊತೆ ಹಾಕಬಿಡೋದ ಅಂದ್ಬಿಟ್ಟು ಅದಕ್ಕೆ ಬಂದಿರೋದನು. ಅವಳು ಹೋಟ್ಲಿಗೆ ದಾಕ್ಸತ್ತಾಗ ಬಂದವಳೆ ಅಂದ್ರೆ ಫೋನಲ್ಲಿ ಪರಲ್ಲಿ ಮಾತಾಡ್ತಾನೆ ಏಕುಮ್ಮು ಬಂದ್ಬಿಟ್ಟಾರ. ಫೋನಲ್ಲಿ ಗಿನಲ್ಲೆಲ್ಲ ಮಾತಾಡ್ಕೊಂಡವ್ರೆ ಕತೆ ಇವ್ರು. ಏನಾರು ಮಾಡ್ಕೊಳ್ಳಿ ಹೋಗಿ. ನಾನು ನಾಳೆ ಕೆಲ್ಸಕ್ಕೆ ಹೋಗಿ ತಗೊಬಿಟ್ಟಿನಿ, ಇನ್ನು ಮರುವದಿ ಕಳ್ಕೊಳಕ್ಕಾಕಿಲ್ಲ. ಗುಂಪಿಗೆ ಸೇರ್ಕೊಬಿಟ್ಟಿನಿ. ಹೆಂಗಸ್ರುಗಳು ಸುಮ್ಮನೆ ಅದಾರ. ಕೆಲ್ಸಕ್ಕೆ ಹೋಗಿ ಹೋಗಿ ತೀರಿಸ್ತೀನಿ ನಾನು. ಕೊಟ್ಟಿರೋರು ಸುಮ್ಮನೆ ಅದಾರ, ಹೋಗಿತಾರೆ. ಆಮೇಲೆ ಕ್ಯಾಕುಸ್ ಮಕ್ಕೆ ನಾಳೆಕಿನ ಕೂಲಿ ಕೆಲ್ಸಕ್ಕೆ ಹೋಗ್ತೀನಿ ನಾನು. ಅಯ್ಯ ಸುಮ್ಕಿರ ಪುಡಕ್ಕಿತಿ, ಅದು ಏನಾಗಿದೆ ಅಂತ ಕೇಳದ ನೀನೇ ನಿಂಗಾಡಿ ನೀನು. ಅಯ್ಯಯ್ಯ ಹೋಗುವೆ, ಯಾಕೆ ಎತ್ಕೊಟ್ಟೆ ನೀನು? ನಾವು ಇತ್ತಿತ್ತಿಲ್ಲ ಕಣ ಬುಡಕ, ಊರಲ್ಲಿ ಇತ್ತಿತ್ತಿಲ್ಲ ನಾವು. ಎಲ್ಲೋ ಹೋಗಿ ಹೋಗಿವಿ ನಾವು. ಸದಿರೋರು ಎಲ್ಲೋ ಹೋಗಿದ್ದೋ, ನಮ್ಮ ಅಕ್ಕವ್ರ ಕಡೆ ಎಲ್ಲೋ ಹೋಗಿದ್ವಾ. ಬರೋದ್ ಕೆತ್ಕೊಟ್ಟಳು ನೋಡು. ಬರೋದ್ ಕಾಲೇ ಹೋಟ್ಲು ಶುರು ಮಾಡ್ಕೊ ಕೂತವ್ರೆ. ಹೊಟ್ಟೆ ಉರಿ ಮಾಡ್ತಿದ್ವ ನಾವ್ ಇದ್ದಾಗ ಮಾಡಿದ್ರೆ. ಹಾ, ನಾವ್ ಇಲ್ದೋದಾಗ ಇವರು ಯಾವಾರ ಮಾಡ್ಬೇಕು ಅನ್ನೋದೇನು? ಅತ್ತೆ ಮನೆ ಸೊಸೆ ಇವಳು ಹೆಂಗಿರ್ಬೇಕು ಇವಳು? ಕುತ್ಕಣೆ. ಓಹೋ, ಚೆನ್ನಾಗಿ ಹೇಳ್ತೀಯ. ಏನೋ ನಾಲ್ಕಂತೆ ಬದುಕ್ಬೇಕು ಅಂತ ಮಾಡವಳೆ. ಯಾಕಂದ್ರೆ ನಿಂಗಕ್ಕ ಅವಳೇನು ತಪ್ಪು ಮಾಡಿದಾಳೆ? ಈಗ ದುಡ್ಡು ಎತ್ಕೊಟ್ಟಿರೋ ತಪ್ಪ ಅದು? ಹಾ, ನಾಲ್ಕಂತೆ ಬದುಕ್ಬೇಕು ಬಾಳ್ಬೇಕು ಅಂತ ಅಲ್ವಾ? ಅದೇನೋ ತಪ್ಪು ಕೆಲ್ಸ್ಬೇಕಾ? ನಡಿಲೆ ನಡಿಲೆ, ಓಟ್ ಬರೋದ ಅಂಗಡಿ ತಕ್ಕೆ. ನನ್ನ ಮಗನಿಗೆ ಗಾಳಿ ಗರವೆಲ್ಲ ತಗುರು ಸುರಿತದೆ ಕತೆ. ಬರೋಕಿಲ್ಲ ಕಣತೆ ನಾನು. ನಾನು ಇನ್ನಂತೂ ಅಂಗಡಿ ತಕ್ಕ ಕಾಲು ಮಾಡ್ಬೇಕಿಲ್ಲ. ನಾನು ಅವತ್ತೇ ಹೇಳ್ಬಿಟ್ಟೆ ಇವನಿಗೆ, ಅವತ್ತೇ ಹೇಳಿದೆ ನಾನು. ನೋಡಿ, ಯಾವುದೇ ಕಾರಣಕ್ಕೂ ನೀನು ಇನ್ನು ಬೇರೆ ಚಂಗ್ಲಾಟ ನಾನು ಬಿಡ್ತೀನಿ, ಕುಡಿಯೋದು ಬಿಡ್ತೀನಿ, ಇಸ್ಪೀಟ್ ಆಡೋದು ಬಿಡ್ತೀನಿ, ಬೀಡಿ ಸೇರೋದು ಬಿಡ್ತೀನಿ, ಇನ್ನು ಇನ್ನೊಬ್ಳು ಸವಾಸಕ್ಕೆ ಹೋಗೋದು ಬಿಡ್ತೀನಿ ಅಂತ ಅಂದಮೇಲೆ ನಾನು ಎತ್ಕೊಟ್ಟಿದ್ದು. ಇನ್ನು ಇನ್ನು ಬಿಟ್ಟಿಲ್ಲ ಅಂದಮೇಲೆ ನಾನು ಏನು ಮಾಡಬೇಕು? ಕುಡ್ದಲ್ಲೇ ಇಲ್ಲ, ಕುಡಿಯೋಕಿಲ್ಲ, ಬಿಡಿ ಸೇದಕ್ಕಿಲ್ಲ, ಇನ್ನೇನು ಇಲ್ಲ. ಈಗ ಮಾ ಸವಾಸ ಮಾಡ್ಕೊಂಡವ್ರಲ್ಲ ಸಾಕಲ್ವಾ? ಇನ್ನೇನಾಗಬೇಕು? ನಾವ್ಯಾಕೆ ಇಷ್ಟು ಕಷ್ಟಪಟ್ಟು, ನಾನ್ಯಾಕೆ ನನ್ನ ಗಂಡನ ಮೇಲೆ ನಿಮ್ಮ ನಂಬಿಕೆ ಇಟ್ಕೊಂಡು ಇಷ್ಟೆಲ್ಲ ಮಾಡಿದ್ರು ನಾನ್ಯಾಕೆ ತಗೊಟ್ಟೆ? ಚೆನ್ನಾಗಿರ್ಬೇಕು ನಾಲ್ಕರಂತೆ ಅಂತ ತಾನೆ. ಇವ್ರು ಇಷ್ಟೆಲ್ಲ ಆದಮೇಲೆ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಕೆಲ್ಸಕ್ಕೆ ಹೋಗಿ ನಾನು ತೀರ್ಸ್ಕೊತೀನಿ. ಅವ್ರು ಹೋಟ್ಲ್ನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ನಾವು ಯಾಕೆ ಮಾಡ್ತೀವಿ ಇದು? ಅಲ್ಲಕಲೆ ಬರೋ ದುಡ್ಡೆಲ್ಲ ನಾನು ಅವಳ ಕಲೆ ಕೊಡ್ತೀನಿ ಕಣವ. ಅವ್ರು ಕೊಟ್ರೆ ಇನ್ನೂರು ರೂಪಾಯಿ ಇಸ್ಕೊತೀನಿ ಅಂತಿದ್ನಲ್ಲ, ಹಂಗೆ ಮಾಡ್ತಿದ್ದಿದ್ದು. ಗಲ್ದೊಳಗಿದ್ದ ದುಡ್ಡು ಯಾಕೆ ಕೊಟ್ರು ಇವ್ರು? ಎರಡು ಸಾವಿರ ರೂಪಾಯಿ. ಇವತ್ತು ಎರಡು ಸಾವಿರ ಎತ್ಕೊಟ್ರೆ ನಾಳೆ ಹತ್ತು ಸಾವಿರ ಎತ್ಕೊಡ್ತಾರೆ. ಬೇಡ ಬೇಡ, ಹೋಗಿ ಆ ಸವಾಸವೆ ಬೇಡ. ಎಲ್ಲಿ ತೋಟ ತೊಳ್ಕೊಂಡು ಎಲ್ಲಿ ಲೋಟ ತೊಳ್ಕೊಂಡು ನಾವಿರೋದು, ಇನ್ನೊಬ್ಳು ಸೋಕೆ ಮಾಡಕ್ಕೆ ಕಾಸು ಕೊಡೋದು ಇವನು. ಏನಾರು ಮಾಡ್ಕೊಳ್ಳಿ. ಹೇಳ್ತಿ ಸುಮ್ಕಿರೋ, ಅದೇ ಇರೋ ಗೆಳೆಯೇ ಓಡ್ ಬತ್ತಿ ತಡ ನನ್ನ ಮಗನಿಗೆ. ಬೇವರ್ಸಿ ಮುಂಡೆ ಮಕ್ಕಳಿಂದ ನಮಗೆ ನೆಮ್ಮದಿ ಜೊತೆಗೆ. ಒಂದು ಮಾಡಿ ಅಂದ್ರೆ ಎರಡೆರಡು ಮಾಡ್ಕೊಂಡು ಕೂತ್ಕೊಳ್ಳೋದು. ಹೋಯ್ತೀನಿ, ಇಳಿಸ್ತೀನಿ ಮರುವದಿ ಅವನಿಗೆ. ಹೋಗು ಒಳಿಕೋಲೆ, ಅದೇ ನೋಡಲ್ಲ ನೀನು. ಬತ್ತಿ ನಾನು ಹೋಗ್ಬಿಟ್ಟು ತಡ್ಕೊಂಡು ಮೂದೇವಿ ನನ್ನ ಮಗ. ಅವಳನ್ಯಾಕೆ ಉಣ್ಣಕ್ಕೆ ಕರ್ಕೊಂಡು ಕುಣ್ಕೊಂಡಿದ್ದ ಹೋಟ್ಲು ತಕ್ಕೆ? ನೋಡಿದವ್ರೇನ ನಿಕ್ಕಿಲ್ಲ, ಬುದ್ಧಿ ಇಲ್ವಾ ಇವಂಗೆ? ಆ ನನ್ಗೆ ಗೊತ್ತು ಹಿಂಗೆ ಆಯ್ತದೆ ಅಂತ. ಸವಾಸ ಮಾಡಿ ಒಂದ್ಸತ ಅನ್ಭವಿಸಿರೋ ಸಾಕಾಕಿಲ್ವಾ ನನ್ನ ಮಗ? ಹೋಯ್ತೀನಿ ಓಲೆ ನೀನು, ಎದ್ದಿ ಎದೇ ನೋಡಲೆ. ಯಾಕ ಇವತ್ತು ಹೋಗೋದು ಬೇಡ, ನಾಳೆಗೆ ಹೋಗೋದಾಗ ಗೊತ್ತಂತೆ ಬಸ್ಗೆ. ಅಷ್ಟೊತ್ತಿಗೆ ಎಲ್ಲರೂ ಕೆಲ್ಸಕ್ಕೆ ಹೋಯ್ತಾನಲ್ಲ ಮಾದೇವ, ಎಂಟು ಗಂಟೆಗೆ ಬಿಡ್ತಾನೆ ಇಲ್ಲಿಂದ. ಕಾರಲ್ಲಿ ಉಂಟೋಗದ ಅಲ್ಲೇ ಬಿಟ್ಕೊಡ್ಲ ಮಗ ಅಂತ ಹೊಸಿ ಇಳ್ಸುಟ್ ಬರ್ತೀನ ನನ್ನ ಮಗನ್ಗೆ. ನಾಳೆಗೆ ಹೋಗೋದಕ್ಕನ್ ಬಿಡಕ ಊರು ನೆಮ್ಮದಿಗಿರಕ್ಕಾಕಿಲ್ಲ ನಾನು. ಏನಪ್ಪ ಎಂತಪ್ಪ ಅಂತ. ಸರಿ ಸರಿ, ಹೋಗಕ್ಕೆ ಅದೇನು ಇಳ್ಸು ಮರುವದಿಯ. ಓ ಚಿಂದಂತ ಎತ್ತಿ ಕಟ್ಕೊಂಡು ಹೆಂಗ್ ಬಾಟ ಮಾಡ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ? ಆಯ್ತು ಹೋಗಕ್ಕ, ಅದೇನು ಇದ್ ಮಾಡು, ನಾಳೆಗೆ ಎದ್ದು ಹೋಗಾಯ್ತದೆ. ಗೊತ್ತಾಗಕ್ಕಿಲ್ವಾ? ಚೆನ್ನಾಗಿತ್ತ ಚೆನ್ನಾಗಿರ್ಬೇಕು ಅಂತ ಸವಾಸಲ ಯಾಕೆ ಮಾಡಕ್ ಹೋಗ್ಬೇಕು ಇವನು ನಿನ್ ಮಗ? ನನ್ನ ಮಗ ಸರಿ ಸರಿ ಅಂತ ಹಿಂಗೆ ನಿನ್ ಮಗ ಕಲ್ತಿರೋದು ಬುದ್ಧಿ ಕಂಟ ಹೋಗ್ಬಿಡ್ತಾ ಕುಂತಿದೆ ಮಗ ಮಗ ಅಂತ. ಅಯ್ಯೋ ನನ್ನ ಮಗ ಅಕ್ಕ ಒಳ್ಳೆ ನೀ ಮುಂಡ್ಯಾರು ಸರಿ ಇಲ್ವಲ್ಲ, ಏನ್ ಮಾಡಿ? ಸರಿ ಹೋಗೋದೇನು ನೋಡ್ಕೊ ಬರೋಗು. ಇಳಿಸ್ತೀನಿ ಇಳಿಸ್ತೀನಿ ಮರುವದಿಯ ನನ್ನ ಮಗನ. ನಾನು ನೋಡಿ ನೋಡಿ ಸಾಕಾಗದ್ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.